ನಮಸ್ಕಾರ ಎಲ್ಲ ಸೌಕಾರ ಮಂದಿಗೆ. ಇವತ್ತು ಡೇ ಫಸ್ಟ್ ಲಾಗ ನಮ್ ಗೋಕಾಕ್ ಜಾತ್ರೆಗೆ ತಗೊಂಬಂದನ್ರಿ. ಹೆಂಗ್ ಐತೆ ಅನ್ನೋದ್ ನೋಡ್ಬೇಕಂದ್ರ ನೀವು ಫುಲ್ ಮೆರವಣಿಗೆ ನೋಡ್ರೈತಿ, ಜನಸಾಗರ ಐತ್ರಿ ಗೋಕಾಕದಾಗ ಮಾತ್ರ. ಜನಸಾಗರ ಹತ್ತು ವರ್ಷ ಆದ್ಮೇಲೆ ಫುಲ್ ದುಮ್ಶಾನ ಕೂಡಿ ಜಾತ್ರೆ ಮಾಡತ್ತಾರ. ಹಿಂಗ ಒಟ್ಟ ನಿಮ್ಗೆ ಹೇಳ್ಬೇಕಂದ್ರ ಅದಕ್ಕ ಜಾತ್ರೆ ವಿಡಿಯೋ ಮೊದಲು ನಿಮ್ಗೆ ತೋರಿಸ್ತೇನ್ರಿ. ಒಟ್ಟ ಜಾತ್ರೆ ನಮ್ಮ ಉತ್ತರ ಕನ್ನಡ ಜಾತ್ರೆ ನೋಡ್ಕಂದ್ರ ಒಟ್ಟೆ ಜಾತ್ರೆ ನೋಡ್ಬೇಕು. ಅದ್ರಾಗ ಇದೇನ್ ಗೋಕಾಕ್ ಜಾತ್ರೆ ಐತಲ್ಲ, ಭಂಡಾರ ಜಾತ್ರೆ. ಒಟ್ಟ ನಮ್ ಕಡೆ ಉತ್ತರ ಕರ್ನಾಟಕ ಹೈಯೆಸ್ಟ್ ಜಾತ್ರೆ ಬರೋಲ್ಲ ಭಂಡಾರ ಜಾತ್ರೆ ರೀ. ಇದೇನದ ಮೆರವಣಿಗೆ ಹೊಂಟೈತಲ್ರಿ, ಇದು ಮೆರವಣಿಗೆ ಸದ್ಯಕ್ಕೆ ಇರೋದ್ರಿ ಜಿನಗಾರ್ ಗಲ್ಲಿಂದ ಬಣಗಾರ್ ಗಲ್ಲಿಗೆ ಮೆರವಣಿಗೆ ಫುಲ್ ಹೊಂಟೈತ್ರಿ. ನೋಡ್ರಿ, ಆ ನಮೂನಿ ದೇವರ ಹೊತ್ಕೊಂಡ್ ಹೊಂಟಾರು. ಒಟ್ಟ ನಮ್ ಕಡೆ ದೇವ್ರ ನೋಡ್ರಿ ಹೆಂಗ್ ಮೆರವಣಿಗೆ ಐತಿ, ದೇವ್ರದೆಲ್ಲ ಹೆಂಗ ಹೊತ್ಕೊಂಡ್ ಹೊಂಟಾರು ನೋಡಾಕ ಎರಡ್ ಕಣ್ ಸಲುದಿಲ್ರಿ. ಅದೊಂಥರ ಅಂತ ಜಾತ್ರೆ ಒಳಗ ಅಡ್ಡಾಡೋ ಒಂದ್ ಮಜಾನ ಬೇರೆ ಕರೆ ಹೇಳ್ಬೇಕಂದ್ರ. ನಮ್ ಕಡೆ ಮಾತ್ರ ಉತ್ತರ ಕರ್ನಾಟಕದಾಗ ಜಾತ್ರೆಯಾಗ ಅಡ್ಡಾಡೋದು ಒಂದ್ ಮಜಾನ ಬೇರೆ ರೀ. ನೋಡ್ರಿ, ಎಲ್ಲಾರು ಒಂದ ಡ್ರೆಸ್ ಕೋಡ್ ಹೆಂಗ್ ಹಾಕೊಂಡಾರು ಕರೆ ಹೇಳ್ಬೇಕಂದ್ರ. ಹಿಂಗ ಎಲ್ಲೂ ಸಿಗುದಿಲ್ಲ ನಿಮಗ್ ಹೇಳ್ಬೇಕಂದ್ರ. ಜಿನಗಾರ್ ಗಲ್ಲಿಂದ ಬಣಗಾರ್ ಗಲ್ಲಿ ಮಠ ನಿಮ್ಗೆಲ್ಲಾ ವಿಡಿಯೋ ಮಾಡಿ ತೋರ್ಸೇನ್ರಿ. ಇದನ್ನ ಹೇಳ್ಬೇಕಂದ್ರ ನೋಡ್ರಿ, ತಪ್ಪದೆ ಎಲ್ಲಾ ಪೂರ್ತಿ ಎಲ್ಲಾ ಡೀಟೇಲ್ ಆಗಿ ವಿಡಿಯೋ ಕೊಟ್ಟಿರ್ತಾನೆ, ಇಲ್ಲ ನೋಡ್ರಿ, ಸಪೋರ್ಟ್ ಮಾಡಿ.
ಇವತ್ತು ಎಷ್ಟು ಸಾಧ್ಯ ಆಕತ್ತ ಅಷ್ಟ ನಿಮಗೆ ವಿಡಿಯೋ ತೋರ್ಸಕ್ ಪ್ರಯತ್ನ ಮಾಡೀನ್ರಿ. ಮತ್ತೆ ಮುಂದಿನ ವಿಡಿಯೋದಾಗ ಮತ್ತೆ ನಿಮ್ಗೆ ಭೇಟಿ ಹಾಕಣಂತ. ಮತ್ತ ನಿಮ್ ಮುಂದೆ ಹೇಳಕಂದ್ರ ಭಾಳ ದಿನ ಆದ್ಮೇಲೆ ಮತ್ತೆ ವಿಡಿಯೋ ಹಾಕತ್ತೇನ್ರಿ. ಹಂಗ ಸಪೋರ್ಟ್ ಕೊಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಪೋರ್ಟ್ ಕೊಡ್ರಿ. ನಾ ನಿಮ್ಮ ನಿಮಗ Chetan ಬನ್ಕಣ್ಣವ್ರ ಇಲ್ಲಿಗೆ ಅಂದ್ರೆ ಲಾಗ್ ಮುಗ್ಸತ್ತೇನ್ರಿ. ಮತ್ ನಿಮ್ ಮುಂದಿನ ಲಾಗ್ದಾಗ ಭೇಟಿ ಹಾಕನ್ರಿ. ಎಲ್ಲರಿಗೂ ಧನ್ಯವಾದಗಳು.